ಈಗಾಗಲೇ ಮಕರ ರಾಶಿ, ತುಲಾ ರಾಶಿ ಮತ್ತು ಕನ್ಯಾ ರಾಶಿಯವರ ವ್ಯಕ್ತಿತ್ವದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಬಗ್ಗೆ ಮಾಹಿತಿಯನ್ನ ನೋಡ್ತಾ ಹೋಗೋಣ. ರಾಶಿ ಚಕ್ರದಲ್ಲಿ 11ನೆಯ ರಾಶಿ ಕುಂಭರಾಶಿ. ಹೌದು, ಇವತ್ತು ಕುಂಭರಾಶಿಯವರ ವ್ಯಕ್ತಿತ್ವ, ಗುಣ, ಸ್ವಭಾವ, ಅವರ ಸಕಾರಾತ್ಮಕ ನಕಾರಾತ್ಮಕ ಗುಣಗಳನ್ನ ನೋಡ್ತಾ ಹೋಗೋಣ. ಕುಂಭರಾಶಿಯ ಅಧಿಪತಿ ಶನಿ. ಕುಂಭರಾಶಿಯ ಚಿಹ್ನೆಯಲ್ಲಿ ಒಬ್ಬ ವ್ಯಕ್ತಿ ಕುಂಭವನ್ನ ಹಿಡಿದು ನಿಂತಿರುವುದನ್ನ ನೋಡಬಹುದು. ಈ ಕುಂಭದಲ್ಲಿ ದೇವರು ಕುಂಭರಾಶಿಯವರಿಗೆ ಜ್ಞಾನ ಮತ್ತು ಪ್ರತಿಭೆಯನ್ನ ತುಂಬಿ ಕಳಿಸಿರ್ತಾನೆ ಎಂಬ ನಂಬಿಕೆ ಇದೆ. ವೈಜ್ಞಾನಿಕವಾಗಿ ಯೋಚಿಸುವ ಕುಂಭರಾಶಿಯವರು ಹೊಸ ಹೊಸ ಆಲೋಚನೆಗಳನ್ನು ಹೊಂದಿದ್ದು, ಇವರು ಅನ್ವೇಷಕರು, ಪರಿಶೋಧಕರು ಮತ್ತು ಸಾಹಸಿಗಳಾಗಿರುತ್ತಾರೆ. ಕಠಿಣ ಶ್ರಮಜೀವಿಗಳು, ಸಂಘಟನಾ ಸಾಮರ್ಥ್ಯವಿರುವ ಬುದ್ಧಿವಂತರಾಗಿರುವ ಇವರು ಸದಾ ಎಚ್ಚರಿಕೆಯ ಹೆಜ್ಜೆ ಇಡ್ತಾರೆ. ಇವರ ಮಾತುಗಾರಿಕೆ, ಚರ್ಚಾಗುಣ, ಐಡಿಯಾ, ಕ್ರಿಯೇಟಿವಿಟಿಯಿಂದ ಜನರನ್ನ ತಮ್ಮತ್ತ ಆಕರ್ಷಿಸುತ್ತಾರೆ. ಕುಂಭರಾಶಿಯವರು ಆಧುನಿಕತೆಯ ಮನೋಭಾವ ಉಳ್ಳವರಾಗಿದ್ದು ಸ್ವತಂತ್ರ ಪ್ರಿಯರಾಗಿರ್ತಾರೆ. ಸ್ನೇಹಿತರ ಆಯ್ಕೆ ವಿಚಾರದಲ್ಲಿ ಕುಂಭರಾಶಿಯವರು ತುಂಬಾ ಚೂಸಿ ಆಗಿರ್ತಾರೆ. ಅಂದ್ರೆ ತುಂಬಾ ಯೋಚಿಸಿ ಗೆಳೆಯರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಕುಂಭರಾಶಿಯವರು ಸ್ವಭಾವತಃ ಮಾನವೀಯತೆಯ ಗುಣಗಳನ್ನ ಹೊಂದಿರುವವರಾಗಿದ್ದು ಕರುಣೆ ಮತ್ತು ಸಹಾನುಭೂತಿಯಲ್ಲಿ ಎತ್ತಿದ ಕೈ. ಇವರು ಕಷ್ಟದಲ್ಲಿರುವವರಿಗೆ, ಅಗತ್ಯ ಇರುವವರಿಗೆ ಸಹಾಯ ಮಾಡಲು ಸದಾ ಮುಂದೆ ಇರ್ತಾರೆ. ನಿಸ್ವಾರ್ಥ ಮನೋಭಾವದ ಇವರು ತಮ್ಮ ಕುಟುಂಬದವರಿಗೆ ಮತ್ತು ತಮ್ಮನ್ನ ನಂಬಿದ ಸ್ನೇಹಿತರಿಗೆ ನಿಷ್ಠರಾಗಿರುವ ಇವರು ಇತರರ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ ಮತ್ತು ಅವರ ಭಾವನೆಗಳನ್ನ ಗೌರವಿಸುತ್ತಾರೆ ಕೂಡ. ಕ್ರಿಯೇಟಿವಿಟಿ ಆಲೋಚನೆಯ ವ್ಯಕ್ತಿತ್ವದ ಇವರು ಮಾಡುವ ಎಲ್ಲಾ ಕೆಲಸದಲ್ಲೂ ಕೂಡ ಉತ್ಸುಕತೆಯಿಂದ ಭಾಗಿಯಾಗ್ತಾರೆ. ಇವರು ಏನನ್ನಾದರೂ ಮಾಡಬೇಕೆಂದು ನಿರ್ಧರಿಸಿದ್ದರೆ ಯಾರಿಂದಲೂ ಅದನ್ನ ತಡೆಯಲು ಸಾಧ್ಯವಿಲ್ಲ. ಯಾರನ್ನೂ ಅನುಸರಿಸದ ಇವರು ತಮ್ಮ ಸ್ವಂತಿಕೆ, ಸೃಜನಶೀಲತೆಯನ್ನ ತಮ್ಮ ಕಾರ್ಯಗಳಲ್ಲಿ ತೋರ್ಪಡಿಸ್ತಾರೆ. ಕೆಲ ಸಂದರ್ಭಗಳಲ್ಲಿ ಅಂತರ್ಮುಖಿಗಳು ಆಗಿರುವ ಕುಂಭರಾಶಿಯವರು ಏಕಾಂಗಿಯಾಗಿ ಇರುವುದಕ್ಕೆ ಬಯಸ್ತಾರೆ. ಕೆಲವೊಮ್ಮೆ ಸಮಾಜದಲ್ಲಿನ ಕೆಟ್ಟ ಬೆಳವಣಿಗೆಗಳು, ಪದ್ಧತಿಗಳು, ಸಂಪ್ರದಾಯಗಳ ವಿರುದ್ಧ ಹೋರಾಡಲು ಮುಂದಾಗ್ತಾರೆ. ಸಮಾಜದಲ್ಲಿ ಬದಲಾವಣೆಯನ್ನ ತರಲು ಬಯಸ್ತಾರೆ. ಈಗಾಗಲೇ ಹೇಳಿದಂತೆ ಕುಂಭರಾಶಿಯ ಅಧಿಪತಿ ಶನಿಯಾಗಿರುವುದರಿಂದ ನ್ಯಾಯೋಚಿತವಾಗಿ ಇರಲು ನ್ಯಾಯದ ಪರವಾಗಿ ನಿಲ್ಲುವವರಾಗಿರ್ತಾರೆ. ಸಮಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುವ ಇವರು ಎಂದಿಗೂ ತಮ್ಮ ಅಮೂಲ್ಯ ಸಮಯವನ್ನ ವ್ಯರ್ಥ ಮಾಡಲ್ಲ. ಕುಂಭರಾಶಿಯವರು ಮುಕ್ತ ಮನಸ್ಸಿನವರಾಗಿದ್ದು ಬೇರೆಯವರ ಮಾತನ್ನ ಕೇಳುವುದಕ್ಕಿಂತ ತಮ್ಮ ಮನಸ್ಸಿನ ಮಾತು ಏನ್ ಹೇಳುತ್ತೆ ಅನ್ನೋದನ್ನ ಕೇಳ್ತಾರೆ. ಏನಾದ್ರೂ ಇಷ್ಟ ಆಗದಿದ್ರೆ ಮುಕ್ತವಾಗಿ ಅದನ್ನ ಹೇಳಿಯೇ ಬಿಡ್ತಾರೆ. ಯಾರಾದರೂ ನಾಟಕ ಮಾಡಿದ್ರೆ ಸುಖ ಸುಮ್ಮನೆ ಹೊಗಳುವ ಮೋಡಿಯ ಮಾತುಗಳನ್ನಾಡಿ ಮರಳು ಮಾಡುವ ಜನರನ್ನ ಸುಲಭವಾಗಿ ಕಂಡು ಹಿಡಿಯುವಂತಹ ಸಾಮರ್ಥ್ಯ, ಬುದ್ಧಿವಂತಿಕೆ ಇವರಲ್ಲಿದ್ದು ಅವರ ಮೋಡಿಯ ಮಾತಿನ ದುರುದ್ದೇಶ ಏನು ಅನ್ನೋ ಅರ್ಥ ಮಾಡಿಕೊಳ್ಳುವ ಗುಣವೂ ಇವರಲ್ಲಿದೆ. ಅಷ್ಟು ಸುಲಭವಾಗಿ ಯಾರನ್ನೂ ನಂಬುವುದಿಲ್ಲ. ಕುಂಭರಾಶಿಯವರು ದೇವರನ್ನ ಹೆಚ್ಚಾಗಿ ನಂಬುವವರಾಗಿದ್ದು ದೈವಶಕ್ತಿ, ದೈವ ಬಲದ ಮೇಲೆ ಹೆಚ್ಚು ನಂಬಿಕೆ ಇಟ್ಟಿರ್ತಾರೆ. ಕುಂಭರಾಶಿಯವರು ಬುದ್ಧಿವಂತರಾಗಿದ್ದು ತಮ್ಮಷ್ಟೇ ಬುದ್ಧಿವಂತ ಸಂಗಾತಿಯನ್ನ ಬಯಸ್ತಾರೆ. ಇವರು ಶಾಶ್ವತ ಮತ್ತು ಬಲವಾದ ಸಂಬಂಧಗಳನ್ನ ಮಾತ್ರವೇ ಇಷ್ಟಪಡ್ತಾರೆ. ಇವರು ಸಂಗಾತಿ ಮೇಲೆ ಎಂದಿಗೂ ಹಿಡಿತ ಸಾಧಿಸುವುದಿಲ್ಲ. ಕುಂಭರಾಶಿಯವರು ತಮ್ಮ ಸಂಗಾತಿಯ ಮೇಲಿರುವ ಪ್ರೀತಿಯನ್ನ ಎಂದಿಗೂ ಬಹಿರಂಗವಾಗಿ ವ್ಯಕ್ತಪಡಿಸುವುದಿಲ್ಲ. ಕುಂಭರಾಶಿಯವರನ್ನ ಮದುವೆಯಾಗುವವರು ಅವರಲ್ಲಿರುವ ಮಾನವೀಯತೆ, ದಯೆ, ಸಹಾನುಭೂತಿ, ಕಾಳಜಿಯ ಗುಣವನ್ನ ಇಷ್ಟಪಡ್ತಾರೆ.
ಇನ್ನು ಕುಂಭರಾಶಿಯವರ ಆರೋಗ್ಯದ ಬಗ್ಗೆ ನೋಡೋದಾದ್ರೆ, ಸೋಂಕು ಸಂಬಂಧಿ ಅನಾರೋಗ್ಯ ಸಮಸ್ಯೆಗಳಿಗೆ ತುತ್ತಾಗ್ತಾರೆ. ಹೆಚ್ಚು ಕೆಲಸ ಮಾಡುವುದರ ಜೊತೆಗೆ ವಿಶ್ರಾಂತಿ ತೆಗೆದುಕೊಳ್ಳುವುದು ಅವಶ್ಯಕವಾಗಿರುತ್ತೆ. ಹೃದಯ ಸಂಬಂಧಿ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಸಂಧಿವಾತ, ರಕ್ತದೊತ್ತಡದ ಸಮಸ್ಯೆಗಳು ಇವರನ್ನು ಬಾಧಿಸಬಹುದು. ಹಲ್ಲು, ಗಂಟಲು, ಕಾಲುಗಳಿಗೆ ಸಂಬಂಧಿಸಿದ, ಕಿವಿಗೆ ಸಂಬಂಧಪಟ್ಟ ಅನಾರೋಗ್ಯವು ಕಾಣಿಸಿಕೊಳ್ಳಬಹುದು. ಇನ್ನು ಕುಂಭರಾಶಿಯವರು ವಿಜ್ಞಾನಿಗಳು, ಉತ್ತಮ ಕಾರ್ಯನಿರ್ವಾಹಕರು, ದೊಡ್ಡ ಕಂಪನಿಯಲ್ಲಿ ಉನ್ನತ ಸ್ಥಾನ ಪಡೆಯಬಹುದು. ಕೆಲವರು ಉಪನ್ಯಾಸಕರು, ಜ್ಯೋತಿಷಿ, ಕಾನೂನು, ಹಣಕಾಸು, ವ್ಯಾಪಾರ, ನಿರ್ಮಾಣ ಕಾರ್ಯ, ಸಮಾಜ ಸೇವೆ ಮತ್ತು ಉನ್ನತ ಅಧಿಕಾರದಂತಹ ಹುದ್ದೆಗಳನ್ನು ಅಲಂಕರಿಸಬಹುದು. ಕುಂಭರಾಶಿಯವರಲ್ಲಿ ಎಷ್ಟು ಸಕಾರಾತ್ಮಕ ಗುಣಗಳಿವೆಯೋ ಹಾಗೆಯೇ ಕೆಲ ನಕಾರಾತ್ಮಕ ಗುಣಗಳು ಕೂಡ ಇವೆ. ಕುಂಭರಾಶಿಯವರು ಅನೇಕ ಸಂದರ್ಭಗಳಲ್ಲಿ ತಮ್ಮಂತೆಯೇ ಇರುವವರನ್ನ ಹುಡುಕ್ತಾರೆ. ಆದ್ದರಿಂದ ಇತರರೊಂದಿಗೆ ಹೊಂದಿಕೆ ಆಗುವುದು ತುಂಬಾ ಕಷ್ಟ ಆಗುತ್ತೆ. ಇವರು ಕೆಲಸ ಮಾಡುವ ರೀತಿ ವಿಭಿನ್ನವಾಗಿದ್ದು, ಇದು ಇತರರಿಗೆ ಇಷ್ಟವಾಗದೇ ಇರಬಹುದು. ಹಾಗೆಯೇ ಮಿತಿಮೀರಿದ ಸ್ವಭಾವ ಅಂತ ಕಾಣಬಹುದು. ಕೆಲಸದ ಸ್ಥಳದಲ್ಲಿ ಇತರರನ್ನ ಗೌರವಿಸುವಾಗ ಕೆಲವೊಮ್ಮೆ ತಮ್ಮ ಮಿತಿಗಳನ್ನ ದಾಟಿ ಬಿಡ್ತಾರೆ. ಇವರು ದುಃಖ, ಖಿನ್ನತೆ, ಆಕ್ರೋಶ ಮತ್ತು ಒತ್ತಡವನ್ನ ಒಂದೇ ಸಲ ಹೊರಹಾಕ್ತಾರೆ. ಕೆಲವೊಮ್ಮೆ ತಮ್ಮನ್ನ ತಾವು ನಿಂದಿಸಿಕೊಳ್ತಾರೆ ಕೂಡ. ವಿಶಾಲ ಮನೋಭಾವದ ವ್ಯಕ್ತಿಯಾದರೂ ತಮ್ಮ ಸ್ವಭಾವದಲ್ಲಿ ಇವರು ಹಠಮಾರಿಗಳಾಗಿರ್ತಾರೆ. ಏನನ್ನಾದರೂ ಬಯಸಿದರೆ ಅದು ಸಿಗೋ ತನಕ ಬಿಡೋದಿಲ್ಲ. ಅದಕ್ಕೋಸ್ಕರ ಏನ್ ಬೇಕಾದರೂ ಮಾಡಲು ಮುಂದಾಗ್ತಾರೆ. ತಮ್ಮ ಅಭಿಪ್ರಾಯಗಳ ಬಗ್ಗೆ ಇವರು ತುಂಬಾ ಹಠಮಾರಿಗಳಾಗಿದ್ದು, ತಮ್ಮ ಮಾತೆ ನಡಿಬೇಕು ಎಂಬುದು ಇವರ ನಕಾರಾತ್ಮಕ ಗುಣವಾಗಿರುತ್ತೆ.